ನಮಸ್ಕಾರ ನನ್ನ ಎಲ್ಲ ವೀಕ್ಷಕರಿಗೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹೇಳ್ತಾ ಇದ್ದೀನಿ. auto start ಇದು. ಕೆಲವೊಂದು auto start ತರಬೇಕಾದ್ರೆ ಈ ತಪ್ಪುಗಳು ಮಾಡಬೇಡಿ. ಸ್ಕ್ರೂ ಕೊಡ್ತಾರೆ, ಸ್ಕ್ರೂ ತೊಗೊಂಬನ್ನಿ. ನಾಲ್ಕಿದೆ ನಾಲ್ಕಿದೆ ನೋಡಿ ಸ್ಕ್ರೂ. ಹೇಗಿದೆ ನೋಡಿ. ನೀವು auto start ತರಬೇಕಾದ್ರೆ ಒಂದು ವರ್ಷದ ತರ್ರಿ, ಚೆನ್ನಾಗಿರುತ್ತೆ ನೋಡಿ. ಒಂದು ವರ್ಷದ ಇದು ನಾನ್ನೂರು ರೂಪಾಯಿ. ಆರು ತಿಂಗಳಂದರೆ ಮುನ್ನೂರೈವತ್ತು, ಮುನ್ನೂರು ಇರ್ಬೋದು. ಒಂದು ವರ್ಷ ತಂದರೆ ಚೆನ್ನಾಗಿರುತ್ತೆ. ನೀವು ಅವ್ರ ಹತ್ರ ಸ್ಕ್ರೂ ಕೇಳಿ ಇಸ್ಕೊಂಬರ್ರಿ, ಇಲ್ಲಾಂದರೆ ಫಿಟ್ಟಿಂಗ್ ಮಾಡೋಕ್ಕೆ ಕಷ್ಟ ಆಗುತ್ತೆ ನೋಡಿ. ಬೆಸ್ಟ್ ಅಂದರೆ ಒಂದು ವರ್ಷದ್ದೇ ಚೆನ್ನಾಗಿ. ಏನು ನೂರೈವತ್ತು ಇದೇನು ಮಾಡಬೇಡ್ರಿ, ಒಂದು ವರ್ಷದ ತಗೊಂಬರ್ರಿ, ಚೆನ್ನಾಗಿರುತ್ತೆ. ಇದನ್ನೇ ಕನೆಕ್ಟ್ ಮಾಡೋದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇಲ್ಲಿ ಹಿಂದೆ ಕೊಟ್ಟಿರ್ತಾರೆ ನೋಡಿ, ರೆಡ್ ಬ್ಲ್ಯಾಕು ಮತ್ತು ರೆಡ್ ಯೆಲ್ಲೋ ಬ್ಲೂ ಈ ಥರ ಸೆಟ್ ಮಾಡಬೇಕು. ಇಲ್ಲಿದೆ ನೋಡಿ ಎರಡು ವೈರ್, ರೆಡ್ಡು ಮತ್ತು ಬ್ಲ್ಯಾಕ್, ರೆಡ್ಡು ಯೆಲ್ಲೋ ಬ್ಲೂ ಈ ಥರ ಕನೆಕ್ಟ್ ಮಾಡಬೇಕು. ನೆಕ್ಸ್ಟ್ ವೀಡಿಯೋಲ್ಲಿ ಹಾಕ್ತೀನಿ ನಾನು. ಮತ್ತೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ತರಬೇಕಾದ್ರೆ ಒಂದು ವರ್ಷದ ಗ್ಯಾರಂಟಿ ತೊಗೊಂಬನ್ನಿ, ಆರು ತಿಂಗಳದ್ದೆಲ್ಲ ಬೇಡ. ಒಂದು ನೂರೈವತ್ತು ಕಮ್ಮಿ ಇರ್ಬೋದು ಅಷ್ಟೇ. ಇದು ಫ ನಾನ್ನೂರು ರೂಪಾಯಿ ಇದು ಒಂದು ವರ್ಷದ್ದು, ಇದು ಗ್ಯಾರಂಟಿ ಇದೆ. ಒಂದು ವರ್ಷದ ತಗೊಂಬನ್ನಿ. ಓಕೆ ಫ್ರೆಂಡ್ಸ್, ಇಲ್ಲಿದೆ ನೋಡಿ, ಇದೆ company Swathi electronics. Okay friends, bye. Jai Hind, Jai Karnataka ಮಾತೆ.